ಆ್ಯಸ್ ಯೂಶುವಲ್ ವಾರದ ಮೇಲೆ ವಾರ ಬರ್ತಾನೆ ಇದೆ, ತುಂಬ ಸ್ಪೀಡಾಗಿ ಡಿಸೆಂಬರ್ ಓಡ್ತಾ ಇದೆ. ಸೊ ಮತ್ತೊಂದು ಗಣೇಶನ ರೀಡಿಂಗ್ ತಗೊಂಬರೋಣ, ನೋಡೋಣ ಏನಿದೆ ಅಂತ. ಡಿವೈನ್ ಸಪೋರ್ಟ್ ನಿಮಗೆ ಇದೆ. 48 ನಂಬರ್ ತುಂಬ ಇಂಪಾರ್ಟೆಂಟ್, ಅರ್ಥ ಮಾಡ್ಕೊಳ್ಳಿ. ದೇವ್ರು ನಿಮಗೆ ಯಾವಾಗಲೂ ಸಪೋರ್ಟಿವ್ ಆಗಿ ಇರುತ್ತೆ. ದೇವರ ನಾಮ ಜಪನ ಮಾಡಿ, ಓಂಕಾರ ಮೆಡಿಟೇಷನ್ ಮಾಡಿ ಅನ್ನುವಂಥದ್ದು ಇದೆ. ಸೊ ನನಗೆ ಈ ಕಾರ್ಡ್ ನೋಡ್ತಾ ಇದ್ರೆ ಅರ್ಜುನನೇ ಜ್ಞಾಪನ ಬರ್ತಾ ಇದೆ. ತುಂಬ ಬೇಜಾರಾಗ್ತಾ ಇದೆ. ಆದರೆ ಸ್ವಲ್ಪ ನಮ್ಮ ಅರಣ್ಯಾಧಿಕಾರಿಗಳು ಹೆಚ್ಚು ಗಮನ ವಹಿಸ್ಬೇಕಾಗಿತ್ತು, ಅನ್ಕಂಟ್ರೋಲ್ಡ್ ಆಗಿ ಇರಬೇಕಾಗಿತ್ತು ಅಂತ ಅನ್ನಿಸ್ತಾ ಇದೆ. ಓಕೆ, ಎಕ್ಸ್ ಬಗ್ಗೆ ಸ್ವಲ್ಪ ಹೆಚ್ಚಿನ ಎಚ್ಚರಿಕೆಯನ್ನ ವಹಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಜೀವನಕ್ಕೆ ನಿಮ್ಮ ಹಳೆ ಥರ್ಡ್ ಪಾರ್ಟಿ ಸಿಚುವೇಶನ್ ಮತ್ತೆ ಕ್ರಿಯೇಟ್ ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ದೂರದ ಯೋಚನೆಯನ್ನ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಗಣೇಶ ಯಾವಾಗಲೂ ಪ್ರೊಟೆಕ್ಷನ್ ಕೊಡ್ತಾನೆ ಇರ್ತಾರೆ. ಸೊ ಹಾಗಾಗಿ ಗಣೇಶ ಕೊಡ್ತಾ ಇರುವಂಥ ರಕ್ಷಣೆಯನ್ನ ನೀವು ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಗೈಡೆನ್ಸ್ ಕೂಡ ನಿಮಗೆ ಸಿಗ್ತಾ ಇದೆ. ಸಾಕಷ್ಟು ಕಾರ್ಡ್ಸ್ ಜಂಪ್ ಔಟ್ ಆಗಿದೆ, ಅದನ್ನ ನೋಡೋಣ. ಓಕೆ, ಜಾಯ್ ಇದೆ. ಸೊ ಹೆಚ್ಚು ಸಂತೋಷವಾಗಿ ಇರಿ, ಸಂತೋಷ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಶಿವಪ್ಪನಿಗೆ ಒಂದು ಏಕರುದ್ರಾಭಿಷೇಕನೋ ಅಥವಾ ರುದ್ರಾಭಿಷೇಕನೋ ಅಥವಾ ನಿಮ್ಗೆ ಇಷ್ಟ ಇರುವಂಥ ಅಭಿಷೇಕನೋ ಮಾಡಿಸಿ, ಅಥವಾ ಶಿವಾಲಯಕ್ಕೆ ಭೇಟಿ ಕೊಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಇದರಿಂದ ಕೂಡ ನಿಮ್ಗೆ ಹೆಚ್ಚು ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಹೆಚ್ಚು ಗಮನನ ಹರಿಸಿ ಓದೋದ್ರ ಕಡೆ ಅನ್ನುವಂಥದ್ದು ಕೂಡ ಇದೆ. ಓದಿನ ಕಡೆ ಹೆಚ್ಚಿನ ಗಮನನ ಕೊಡಿ, ಇನ್ನು ನ್ಯೂ ಕ್ರಿಯೇಷನ್ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಲೆಕ್ಕಪತ್ರಗಳು, ಕಾಗದ ಪತ್ರಗಳನ್ನ ಹುಷಾರಾಗಿ ಇಟ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಯಾರದು ಎಂಗೇಜ್ಮೆಂಟ್ ನಿಶ್ಚಿತಾರ್ಥ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಓಕೆ, ಸದ್ಯಕ್ಕೆ ಔಷಧಿ ಮಾತ್ರೆಗಳನ್ನು ಕೂಡ ಸರಿಯಾದ ರೀತಿಯಲ್ಲಿ ತಗೊಳ್ಳಿ. ಜೊತೆಗೆ ನಿಮ್ಮ ಹತ್ರ ಇರುವಂಥದ್ದನ್ನ ನೋಡಿ ತೃಪ್ತಿ ಪಡಿ, ಇನ್ನೊಬ್ಬರ ಹತ್ರ ಇರೋದನ್ನ ನೋಡಿ ಅಸೂಯೆ ಪಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಜಾಸ್ತಿ ಸಂಗೀತದ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಎಸ್, ಇನ್ಸೈಟ್ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಕ್ರೌನ್ ಚಕ್ರ ಮತ್ತೆ ನಿಮ್ಮ ಥರ್ಡ್ I ಚಕ್ರನ ಆಕ್ಟಿವೇಟ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಬದಲಾವಣೆ ಜಗದ ನಿಯಮ, ಬದಲಾವಣೆನ ಅನುಸರಿಸ್ಕೊಂಡು ಬದಲಾಗಿ ಅನ್ನುವಂಥದ್ದು ಕೂಡ ಇದೆ. ಗಣೇಶನಿಗೆ ವಿಶೇಷವಾದಂಥ ಕೆಂಪು ದಾಸವಾಳ ಹೂನ ಸಮರ್ಪಣೆ ಮಾಡಿ, ಇದರಿಂದ ನಿಮ್ಮ ಇಚ್ಛಿತ ಫಲಗಳು ಬೇಗ ಈಡೇರುತ್ತೆ ಅನ್ನುವಂಥದ್ದು ಇಲ್ಲಿ ಇದೆ.
46 ನಂಬರ್ ತುಂಬಾ ಇಂಪಾರ್ಟೆಂಟ್ ಇದೆ ಅಂತ ಕೂಡ ಹೇಳ್ತಾ ಇದೆ. ಪಾಸಿಟಿವ್ ಔಟ್ಲುಕ್ ಇದೆ. ಸಪ್ತಮುಖಿ ಗಣೇಶನ ಆರಾಧನೆಯಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಒಳ್ಳೆ ಬದಲಾವಣೆಗಳು ಬರೋದ್ರಲ್ಲಿ ಇದೆ. ಈ ಅಮಾವಾಸ್ಯೆ ನಿಮ್ಮ ಜೀವನಕ್ಕೆ ನಿಜವಾದ ಬೆಳಕನ್ನ ತಗೊಂಬರುವಂಥ ಅಮಾವಾಸ್ಯೆ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಮುಂದಿನ ಫ್ಯೂಚರ್ ತುಂಬಾ ಬ್ರೈಟ್ ಆಗಿ ಇದೆ ಅನ್ನುವಂಥದ್ದು ಕೂಡ ಇದೆ. ವಾವ್, ಅಚೀವ್ಮೆಂಟ್ ಇದೆ, ಸಾಕಷ್ಟು ಅಚೀವ್ ಮಾಡ್ತೀರಾ, ಅಚೀವ್ಮೆಂಟ್ ನಿಮ್ಮ ಲೈಫಿಗೆ ಬರ್ತಾ ಇದೆ. ಸಿದ್ಧಿ ಬುದ್ಧಿ ಸಮೇತ ಮಹಾಗಣಪತಿಯ ಆಶೀರ್ವಾದ, ವಿದ್ಯಾ ಗಣಪತಿಯ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಹಾಗಾಗಿ ನಿಮ್ಗೆ ವಿಶೇಷವಾದಂಥ ಆಶೀರ್ವಾದಗಳು ನಿಮ್ಮ ಅಚೀವ್ಮೆಂಟಿಗೆ ಸಂಬಂಧಪಟ್ಟಂಗೆ ಸಿಗತ್ತೆ ಅನ್ನುವಂಥದ್ದು ಕೂಡ ಇದೆ. ಹಣಕಾಸಿನ ವಿಚಾರದ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ, ಹಣಕಾಸಿನ ವಿಚಾರದಲ್ಲಿ ಅನುಕೂಲಗಳು ಇದೆ ಅಂತ ಹೇಳ್ತಾ ಇದೆ. ಜೊತೆಗೆ ಈ ದೀಪಾವಳಿಯಿಂದನೇ ನಿಮ್ಮ ಜೀವನಕ್ಕೆ ಒಂದು ಪಾಸಿಟಿವ್ ವೈಬ್ ಬಂದಿದೆ ಅನ್ನುವಂಥದ್ದು ಇದೆ. ದುಡ್ಡು ಬರ್ತಾ ಇದೆ, ಬರುತ್ತೆ. ಬರುವಂಥ ದುಡ್ಡನ್ನ ಕೃತಜ್ಞತಾ ಪೂರ್ವಕವಾಗಿ ಸ್ವೀಕಾರನ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಡಿಸಿಷನ್ ಇದೆ. ಸೊ ಒಂದು ನಿರ್ಧಾರ ತಗೊಳ್ಬೇಕು. ಈ ಡಿಸೆಂಬರ್ 31ಕ್ಕೆ ಏನ್ ಡಿಸಿಷನ್ ತಗೊಳ್ತೀರಾ ನೀವು ಡಿಸೈಡ್ ಮಾಡಿ. ಇನ್ನ ಹೆಚ್ಚಿನ ಬದಲಾವಣೆ, ಇನ್ನ ಹೆಚ್ಚಿನ ಗ್ರಹಗತಿಗಳು ನಿಮ್ಮ ಫೇವರ್ ಆಗಿ ಬದಲಾಗುತ್ತೆ. ಬದಲಾಗ್ಲಿ ಬಿಡ್ಲಿ, ಗಣೇಶ ಮಾತ್ರ ನಿಮ್ಮನ್ನ ಯಾವತ್ತೂ ಬಿಡೋದಿಲ್ಲ, ನಿಮ್ಮನ್ನ ಕಾಪಾಡ್ತಾನೆ ಇರುತ್ತೆ ಅನ್ನುವಂಥದ್ದು ಕೂಡ ಇದೆ. ಫ್ಯೂಚರ್ ಫಾರ್ the promise ಅಂತ ಇದೆ. ಸೊ ಸದ್ಯಕ್ಕೆ ನಂಗೆ ಈ ಕಾರ್ಡ್ ನೋಡ್ತಾ ಇದ್ರೆ ನಮ್ದು ಈ ಏನು ಸುರಂಗ ಕೊರಿಬೇಕಾದ್ರೆ ಸಿಕ್ಕಾಕೊಂಡ್ಬಿಟ್ಟಿದ್ರಲ್ಲ, ಅದು ನೆನಪು ಬರ್ತಾ ಇದೆ. ಸೊ ಆ ಥರ ಇರಬಹುದು, ಅದು ಒಳ್ಳೇದಾಗತ್ತೆ ಮುಂದಿನ ದಿನಗಳಲ್ಲಿ ಅಂತ ಇರಬಹುದು. ಸೊ ನಿಮ್ಗೆ ನಿಮ್ಮ ಸೋಲ್ಮೇಟ್ ನಿಮ್ಮ ಲೈಫಿಗೆ ವಾಪಸ್ ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, 3 ಕಾರ್ಡ್ಸ್ ಇಡ್ತೀನಿ, ಮೂರಲ್ಲಿ ಯಾವುದಾದ್ರೂ ಒಂದನ್ನ ಆಯ್ಕೆ ಮಾಡಿ. ತುಂಬ ಪಾಸಿಟಿವ್ ಕಾರ್ಡ್ ಬಂದಿರೋದ್ರಿಂದ ಸೊ ಪಾಸಿಟಿವ್ ಆಗಿ ಇದ್ದೀರಾ, ಪಾಸಿಟಿವ್ ಆಗಿ ಮುಂದುವರಿತೀರಾ ಅನ್ನುವಂಥದ್ದು. ಓಕೆ, ಇದು ಮೊದಲನೇದು, ಇದು ಎರಡನೇದು, ಇದು ಮೂರನೇದು. ಹೀಲಿಂಗ್ ಬರ್ತಾ ಇದೆ. ನಿಮ್ಮ ಪ್ರೀತಿ ಪಾತ್ರರು ತಮ್ಮನ್ನ ತಾವು ತಿದ್ದುಕೊಳ್ಬೇಕಾದಂಥ ಅಗತ್ಯ ಕೂಡ ಇದೆ. ಬನ್ನಿ, ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಪ್ಯೂರಿಟಿ ಮತ್ತೆ ಅಕ್ಸೆಪ್ಟೆನ್ಸ್ ಇದೆ. ಸೊ ಎಸ್, ಸದ್ಯಕ್ಕೆ ಯಾವುದು ಮುಖ್ಯ ಯಾವುದು ಮುಖ್ಯ ಅಲ್ಲ ಇದ್ರ ಬಗ್ಗೆ ಹೆಚ್ಚಿನ ಗಮನನ ಕೊಡಿ. ಹೊಟ್ಟೆಯ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಫುಡ್ ಪಾಯ್ಸನ್ ಆಗುವಂಥ ಸಾಧ್ಯತೆ ಇದೆ. ಹಳೆ ವಸ್ತು ಅಥವಾ ಹೆಚ್ಚು ಹಾಳಾಗಿರುವಂಥದ್ದನ್ನ ಏನು ತಿನ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಸಾಧ್ಯ ಆದ್ರೆ ಫ್ರೆಶ್ ಊಟ ಮಾಡಿ, ಬಿಸಿ ಬಿಸಿ ಊಟ ಮಾಡಿ ಅನ್ನುವಂಥದ್ದು ಇದೆ.
ನಿಮ್ಮ ಜೀವನಕ್ಕೆ ಬಹಳಷ್ಟು ಜನ ಬರ್ತಾರೆ ನಿಮ್ಮನ್ನ ಭೇಟಿಯಾಗ್ಲಿಕ್ಕೆ. ಅವರಲ್ಲಿ ನಿಮ್ಗೆ ಯಾರು ಮುಖ್ಯ ಯಾರು ಮುಖ್ಯ ಅಲ್ಲ ಇದ್ರ ಕಡೆ ಗಮನ ಕೊಡಿ. ಜೊತೆಗೆ ನಿಮ್ಮನ್ನ ಒಬ್ಬ ಪ್ರಮುಖ ವ್ಯಕ್ತಿ ಭೇಟಿಯಾಗ್ಲಿಕ್ಕೆ ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಏನೋ ಪ್ರಾಪರ್ಟಿ ವಿಚಾರದಲ್ಲೂ ಕೂಡ ಮಾತುಕತೆಗಳು ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಒಟ್ನಲ್ಲಿ ಸರಿಯಾದ ರೀತಿಯಲ್ಲಿ ಊಟ ತಿಂಡಿನ ಮಾಡಿ, ಅಟ್ the same time ನಿಮ್ಮ ವೆಯ್ಟ್ ಗೇನ್ ಕಡೆ ಕೂಡ ಸ್ವಲ್ಪ ಗಮನನ ಕೊಡಿ. ಸ್ವಲ್ಪ ವೆಯ್ಟ್ ಲಾಸ್ ಮಾಡ್ಕೊಳ್ಳಿ. Okay, weight less, weight loss. Okay, ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಎಲ್ಲೋ ಒಂದು ಆಧ್ಯಾತ್ಮಿಕ ಪ್ರಯಾಣ ಹೋಗ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಗುರುಗಳ ಕಡೆಯಿಂದ ನಿಮಗೆ ವಿಶೇಷವಾದಂಥ ಒಂದು ಆಶೀರ್ವಾದ ರೂಪಕವಾಗಿ ಏನೋ ಒಂದು ಸಿಗ್ಬಹುದು, ಒಂದು ಹಣ್ಣು ಒಂದು ಸಿಹಿನೋ ಏನೋ ಒಂದು ಸಿಗತ್ತೆ ಅನ್ನುವಂಥದ್ದು ಕೂಡ ಇದೆ. ಶಂಕರಾಚಾರ್ಯರ ಆಶೀರ್ವಾದ ಕೂಡ ಎಲ್ಲರ ಮೇಲೂ ಇದೆ ಅನ್ನುವಂಥದ್ದು ಕೂಡ ಇದೆ. ಎಂಥದೇ ಸೈಕ್ಲೋನ್ ಬರಲಿ, ಎಂಥದೇ ಚಂಡಮಾರುತ ಬೀಸಿದ್ರು ಕೂಡ ನಿಮ್ಮ ಪ್ರಯಾಣ ನಿಲ್ಲೋದಿಲ್ಲ, ಮುಂದುವರ್ಸ್ಕೊಂಡು ಹೋಗಿ, ಹೋಗ್ಬಿಟ್ಟು ಬನ್ನಿ, ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಬದಲಾವಣೆಗಳು ಇದೆ. 40 ನಂಬರ್ ತುಂಬಾ ಇಂಪಾರ್ಟೆಂಟ್ ಇದೆ. ನಿಮ್ಗೆ ಒಂದು ರಕ್ಷೆ ಇದೆ. So take care of yourself ಅನ್ನುವಂಥದ್ದು ಕೂಡ ಇದೆ. ಪ್ರಯಾಣಕ್ಕೆ ಏನೇನು ಬೇಕೋ ಎಲ್ಲ ತಯಾರಿ ಮಾಡಿಕೊಂಡು ರೆಡಿ ಮಾಡಿಕೊಂಡು ಆಮೇಲೆ ಹೋಗಿ ಅನ್ನುವಂಥದ್ದು ಕೂಡ ಇದೆ. ಯಾವುದೋ ಒಂದು ಉತ್ಸವ ಮಾಡಿಸ್ಬೇಕಾಗಿತ್ತು, ನಿಲ್ಲಿಸ್ಬಿಟ್ಟಿದ್ದೀರಾ, ಆ ಉತ್ಸವನ ಮುಂದುವರಿಸಿ, ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ದೇವರಿಗೆ ಏನೋ ಒಂದು ಆಭರಣ ಕೊಡಬೇಕು ಅಂತ ಅನ್ಕೊಂಡು ಕೊಟ್ಟಿಲ್ಲ ಅಂದ್ರೆ ಅದನ್ನು ಕೂಡ ಕೊಡಿ ಅನ್ನುವಂಥದ್ದು ಕೂಡ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಡಿವೈನ್ ಗೈಡೆನ್ಸ್ ನಿಮ್ಮ ಜೊತೆ ಇದೆ. 33 ನಂಬರ್ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಬ್ರಹ್ಮ ವಿಷ್ಣು ಮಹೇಶ್ವರರು ಜೊತೆಗೆ ನಿಮ್ಮ ವಿಘ್ನಗಳನ್ನ ನಿವಾರಣೆ ಮಾಡಲಿಕ್ಕೆ ವಿನಾಯಕ ಅವರಿಂದ ಸಲಹೆಗಳನ್ನ ಪಡ್ಕೊಂಡು ನಿಮಗೆ ಸೊ ದಾರಿ ದೀಪ ತೋರಿಸೋದಿಕ್ಕೆ, ನಿಮಗೆ ಗೈಡೆನ್ಸ್ ಕೊಡೋದಕ್ಕೆ ಮಾರ್ಗದರ್ಶಕರಾಗಿ ಗಣೇಶ ಮತ್ತೆ ತ್ರಿಮೂರ್ತಿಗಳು ಇದ್ದಾರೆ. ಹಾಗಾಗಿ ನಿಮ್ಮ ಜೀವನಕ್ಕೆ ಡಿವೈನ್ ಗೈಡೆನ್ಸ್ ಬರ್ತಾ ಇದೆ, ಅದನ್ನ ಸ್ವೀಕಾರ ಮಾಡಿಕೊಂಡು ಅದ್ರ ಪ್ರಕಾರ ಹೋಗಿ. ಏನೇ ಆದ್ರೂ ಕೂಡ ಭಕ್ತಿ ಮಾರ್ಗನ ಬಿಟ್ಟು ಹೋಗಬೇಡಿ, ಎಲ್ರ ಬಗ್ಗೆ ಪ್ರೀತಿ ವಿಶ್ವಾಸ ಇರಲಿ ಅನ್ನುವಂಥದ್ದು ಕೂಡ ಇದೆ. ಇಷ್ಟ ಆದರೆ ಇಷ್ಟ ಆದಷ್ಟು ಲೈಕು, ಶೇರು, ಸಬ್ಸ್ಕ್ರೈಬು ಮಾಡಿ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ.